ಹಾಯ್, ನಮಸ್ತೆ ಎಲ್ಲರಿಗೂ. ಮತ್ತೊಮ್ಮೆ ನನ್ನ YouTube ಚಾನಲ್ Happy worldಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ರುಚಿಯಾಗಿರೋಂಥ ಕೈಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದರಲ್ಲೂ ಈ ಥರ ಬದನೆಕಾಯಿ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ, ತುಂಬಾ ರುಚಿ ಕೊಡುತ್ತೆ ಈ ಕೈಗೊಜ್ಜಿಗೆ ಈ ಬದನೆಕಾಯಿ. ನೀವೇನಾದ್ರು ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಇಷ್ಟಪಟ್ಟು ಮಾಡ್ಕೊಂಡು ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆ ಅಂತೂ ಸಖತ್ತಾಗಿರುತ್ತೆ. ಮುದ್ದೆ ಜೊತೆನೇ ಅಂತಲ್ಲ, ಬಿಸಿ ಬಿಸಿ ಅನ್ನದ ಜೊತೆನೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ. ನೀವೇನಾದ್ರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಆಲ್ರೆಡಿ ನಾನು ತುಂಬ ಥರ ಕೈಗೊಜ್ಜನ್ನ ಹಾಕಿದ್ದೀನಿ, ಅದರಲ್ಲಿ ಇದು ಡಿಫ್ರೆಂಟಾಗಿರುತ್ತೆ. ಫಸ್ಟ್ ಈ ಥರ ಬದನೆಕಾಯಿನ ತಗೊಂಡು ಒಂದು 4ರಿಂದ 5 ಕಡೆ ಈ ಥರ ಕಟ್ ಮಾಡ್ಕೋಬೇಕು. ಉದ್ದಗೆ ಈ ಥರ ಕಟ್ ಮಾಡ್ಕೊಡಿ. ನಾನು ಇಲ್ಲಿ 4 ಕಡೆ ಕಟ್ ಮಾಡಿ ಈ ಥರ ಬದನೆಕಾಯಿ ಕಟ್ ಮಾಡೋದ್ರಿಂದ ಬೇಗನೂ ಬೇಯುತ್ತೆ. ಮತ್ತು ಇದ್ರ ಜೊತೆ ನಾವು ಮೆಣಸಿನ್ಕಾಯಿ ಎಲ್ಲ ಇಟ್ಟಾಗ ಅದ್ರ ಜೊತೆಲಿ ಮೆಣಸಿನ್ಕಾಯಿ ಫ್ಲೇವರ್ ಎಲ್ಲ ತುಂಬಾನೇ ಚೆನ್ನಾಗಿ ಸಿಗ್ತಿರುತ್ತೆ. ಈ ಥರ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೋಬೇಕು. ಈ ಥರ ಎಣ್ಣೆ ಹಾಕೋದ್ರಿಂದ ಬದನೆಕಾಯಿ ಬೇಗ ಬೇಯುತ್ತೆ ಮತ್ತು ಸಾಫ್ಟಾಗಿ ಬೇಯಲಿ ಅನ್ನೋದು ರೀಸನ್ ಅಷ್ಟೇ. ಅದಾದ್ಮೇಲೆ ಈ ಥರ ನಾವು ಕಟ್ ಮಾಡ್ಕೊಳೋದ್ರಲ್ಲಿ ಹಸಿಮೆಣ್ಸಿನ್ಕಾಯಿನ ಇಟ್ಕೋತಾ ಇದೀನಿ. ನೀವು ಒಣಮೆಣ್ಸಿನ್ಕಾಯಿ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ 4 ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಅದೇ ಥರ ಎಲ್ಲ ಕಟ್ ಮಾಡಿರೋದ್ರಲ್ಲಿ ಬೆಳ್ಳುಳ್ಳಿ ಎಲ್ಲ ಈ ಥರ ಸೇರಿಸ್ಕೋಬೇಕು. ಈ ಥರ ಸೇರಿಸ್ಕೊಂಡು ಸುಟ್ಕೊಳೋದ್ರಿಂದ ಬದನೆಕಾಯಿ ಜೊತೆ ಇದ್ರ ಫ್ಲೇವರ್ಸ್ ಎಲ್ಲ ತುಂಬಾನೇ ಚೆನ್ನಾಗಿ ಸಿಗ್ತಿರುತ್ತೆ. ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು 10ರಿಂದ 12 ಎಸಲಾಗಷ್ಟು ಬೆಳ್ಳುಳ್ಳಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇದನ್ನ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಸುಟ್ಕೋಬೇಕು. ಈ ಥರ ಫುಲ್ಕ ಎಲ್ಲ ಇದು ಮಾಡ್ತೀವಲ್ವ, ಆ ಥರದ್ದು ಒಂದು ಜಾಲರ ಇಟ್ಕೊಂಡು ಅದ್ರ ಮೇಲೆ ಈ ಥರ ಯಾವ್ದಾದ್ರು ಒಂದು ಕಂಬಿಯ ಥರ ಏನಾನ ಇಟ್ಕೊಂಡು ಇದಕ್ಕೆ ಚುಚ್ಬಿಟ್ಟು ಈ ಥರ ಚೆನ್ನಾಗಿ ಎಲ್ಲ ಕಡೆನೂ ಈವನ್ ಆಗಿ ಸುಟ್ಕೋಬೇಕು. ಆಗ್ಲೇ ರುಚಿ ಚೆನ್ನಾಗಿ ಬಿರೋದು. ಮತ್ತೆ ಈ ಬೆಳ್ಳುಳ್ಳಿನೂ ಅಷ್ಟೇ, ಅದ್ರ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಸುಟ್ಕೋಬೇಕು. ನೋಡಿ ಮೆಣಸಿನ್ಕಾಯಿ ಎಲ್ಲ ಎಷ್ಟು ಚೆನ್ನಾಗಿ ಸುಟ್ಟಿದೆ ಅಂತ. ಆ ಥರ ಎಲ್ಲ ಬದನೆಕಾಯಿ ಅಷ್ಟೇ ಎಲ್ಲ ಕಡೆನೂ ಸುಟ್ಕೋಬೇಕು. ಇದು ಬೆಳ್ಳುಳ್ಳಿ ಆಗಿದೆ, ಸೊ ಇಲ್ಲಿ ಬೆಳ್ಳುಳ್ಳಿ ತೆಕ್ಕೊಬಿಡ್ತೀನಿ ನಾನು. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಬೆಂದಿದೆ, ಸೊ ಹಸಿಮೆಣ್ಸಿನ್ಕಾಯಿನ ತೆಕ್ಕೊಬಿಡೋಣ. ಬೇಕಿದ್ರೆ ಇವಾಗ ನಿಮ್ಗೆ ಎಕ್ಸ್ಟ್ರಾ ಬೆಳ್ಳುಳ್ಳಿ ಅಥವಾ ಎಕ್ಸ್ಟ್ರಾ ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಮತ್ತೆ ಸುಡುವಾಗ ಅದ್ರ ಜೊತೆ ಬೇಕಾದ್ರೆ ನೀವು ಸುಟ್ಕೋಬೋದು. ಈಗ ಬದನೆಕಾಯಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಸುಡೋವರೆಗೂ ಚೆನ್ನಾಗಿ ಸುಟ್ಕೊಂಡು ಸೈಡಲ್ಲಿ ತೆಗೆದಿಟ್ಕೊಳ್ಳೋಣ. ಬದನೆಕಾಯಿ ಮೇಲೆ ಇರೋ ತೊಟ್ಟ ಹೊರಗಡೆ ಬರ್ಬೇಕು, ಅಲ್ಲಿವರೆಗೂ ಸುಟ್ಕೊಳ್ಳಿ. ಅದಾದ್ಮೇಲೆ ಟೊಮೆಟೊನ ಈ ಥರ ಸ್ವಲ್ಪ ಸೈಡಲ್ಲಿ ಕಟ್ ಮಾಡ್ಕೊಂಡು ಬೇಯಿಸ್ಕೊಳೋದ್ರಿಂದ ತುಂಬಾ ಚೆನ್ನಾಗಿ ಸಿಪ್ಪೆ ಬಿಡುತ್ತೆ, ಬೇಗನೆ ಚೆನ್ನಾಗಿ ಬೇಯುತ್ತೆ. ಇದ್ರ ಮೇಲೆ ಟೊಮೆಟೊ ಮೇಲಿರೋಂಥ ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಟ್ಟು ಒಳಗಡೆ ಟೊಮೆಟೊ ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೋಬೇಕು. ಆಗ್ಲೇ ರುಚಿ ಚೆನ್ನಾಗಿರೋದು. ಮೇಲೆ ಸೀದೋಗ್ಬಿಡುತ್ತೆ, ಆದ್ರೆ ಒಳಗಡೆ ಬೆಂದಿರಲ್ಲ. ಸೊ ಚೆನ್ನಾಗಿ ಸುಟ್ಕೊಳ್ಳಿ. ಈ ತರ ಮೇಲೆ ತೆಕ್ಕೊಂಡ್ರೆ ಆಗ್ಬಿಡುತ್ತೆ. ಈಗ ಟೊಮೆಟೊದು ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಮತ್ತೆ ಬದನೆಕಾಯ್ದು ಅಷ್ಟೇ ಮೇಲೆ ಸುಟ್ಟಿರೋ ಅಂತ ಸಿಪ್ಪೆನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಇದನ್ನ ತೊಳ್ಕೊಬೇಕು. ಇದು ನಾವು ಮೇಲೆ ಸೀದೋಗ್ಬಿಟ್ಟಿದೆ ಅಂತ ಅನ್ಸುತ್ತೆ ನಿಮ್ಗೆ, ಆ ಥರ ಸೀದಾಗೆ ಒಳಗಡೆ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿರೋದು. ಬದನೆಕಾಯಿ ಚೆನ್ನಾಗಿ ಬೆಂದ್ರೇನೆ ಕೈ ಗೊಜ್ಜು ತುಂಬಾನೇ ರುಚಿಯಾಗಿ ಬರೋದು. ಈ ಥರ ಮೇಲೆ ಇರೋಂಥ ಸಿಪ್ಪೆನೆಲ್ಲ ಚೆನ್ನಾಗಿ ತೆಗೆದ್ಬಿಟ್ಟು ಒಂದ್ಸಲ ನೀರಲ್ಲಿ ಈ ಥರ ತೊಳ್ಕೊಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ, ಈ ಥರ ಟೊಮೆಟೊನ ಚೆನ್ನಾಗಿ ಕಿವುಚ್ಕೋಬೇಕು. ಅದರಲ್ಲಿರೋಂಥ ಟೊಮೆಟೊದು ಪ್ಯೂರಿ ಎಲ್ಲ ಚೆನ್ನಾಗಿ ಬಿಡಬೇಕು. ಅಲ್ಲಿವರೆಗೂ ಈ ಥರ ಚೆನ್ನಾಗಿ ಕಿವುಚ್ಕೊಳ್ಳಿ. ಬದನೆಕಾಯಿ ಅಷ್ಟು ಚೆನ್ನಾಗಿ ಕಿವುಚ್ಕೋಬೇಕು. ಟೊಮೆಟೊದು ಮೇಲೆ ಇರುತ್ತಲ್ವ ಒಂಥರ ದಿಂಡು ಥರ, ಅದನ್ನ ಮಾತ್ರ ಸೈಡಲ್ಲಿ ತೆಗೆದಿಟ್ಕೊಬಿಡಿ. ಅದಿದ್ರೆ ಗೊಜ್ಜಲ್ಲಿ ಚೆನ್ನಾಗಿ ಅನ್ಸಲ್ಲ. ಈ ಥರದನ್ನ ಸೈಡಲ್ಲಿ ಹಾಕ್ಕೊಬಿಡಿ. ಇದನ್ನೆಲ್ಲ ಚೆನ್ನಾಗಿ ಕಿವುಚ್ಕೋಬೇಕು. ಬದನೆಕಾಯಿ ಅಷ್ಟೇ ಚೆನ್ನಾಗಿ ಕಿವುಚ್ಕೋಬೇಕು. ಬದನೆಕಾಯಿ ಚೆನ್ನಾಗಿ ಸುಟ್ಕೊಂಡಿದ್ರೆ ಈ ಥರ ಕಿವುಚ್ಕೊಳಕ್ ಬರೋದು, ಇಲ್ಲಾಂದ್ರೆ ಬರಲ್ಲ. ನೀವು ಚೆನ್ನಾಗಿ ಸುಟ್ಕೊಳ್ಳಿ. ಆಮೇಲೆ ನಾವು ಸುಟ್ಕೊಂಡಿದ್ವಲ್ವ ಬೆಳ್ಳುಳ್ಳಿನ, ಅದನ್ನ ಚೆನ್ನಾಗಿ ಜಜ್ಜಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಅದಾದ್ಮೇಲೆ ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋತಾ ಇದೀನಿ. ಅದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿನೂ ಅಷ್ಟೇ ಅದರಲ್ಲಿರೋಂಥ ರಸ ಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕಿವುಚ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಕಿವುಚ್ಕೋತೀವೋ ಗೊಜ್ಜು ಅಷ್ಟು ರುಚಿಯಾಗಿ ಬರುತ್ತೆ. ಅದಾದ್ಮೇಲೆ ಇಲ್ಲಿ ನಾನು ಹಸಿಮೆಣಸಿನ್ಕಾಯಿನ ಕಿವುಚ್ಕೋತಾ ಇದ್ದೀನಿ. ಇಲ್ಲಿ ನೀವು ಖಾರ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನಾನು ಇಲ್ಲಿ 3 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಆದರೆ ಸುಡಬೇಕಿದ್ರೆ 4ನ ಸುಟ್ಕೊಂಡಿದ್ದೆ. ಖಾರ ನೋಡ್ಕೊಂಡು ಮತ್ತೆ ಬೇಕಾದ್ರೆ ಸೇರಿಸ್ಕೋಬೋದು. ಈಗ ಉಪ್ಪನ್ನ ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಕಿವುಚ್ಕೋಬೇಕು. ಉಪ್ಪು ಜೊತೆ ಈ ಗೊಜ್ಜು ಚೆನ್ನಾಗಿ ಹೊಂದ್ಕೋಬೇಕು. ಅದಾದ್ಮೇಲೆ ಇಲ್ಲಿ ಹುಣಸೆಹಣ್ಣು ರಸನ ಸೇರಿಸ್ಕೊತಾ ಇದ್ದೀನಿ. ಹುಳಿ ನೋಡ್ಕೊಂಡು ನೀವು ಸೇರಿಸ್ಕೊಳ್ಳಿ. ಈಗ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಡು ಚೆನ್ನಾಗಿ ಬದನೆಕಾಯಿ ಜೊತೆ ಇದು ಚೆನ್ನಾಗಿ ಹೊಂದ್ಕೋಬೇಕು. ಯಾಕಂದ್ರೆ ಬದನೆಕಾಯಿ ಸಪ್ಪೆ ಇರುತ್ತೆ. ಸೊ ಇದ್ರ ಜೊತೆ ಬದನೆಕಾಯಿ ಜೊತೆ ಹುಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಳೋವರೆಗೂ ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕಿವುಚ್ಕೋತೀರೋ ಅಷ್ಟು ಚೆನ್ನಾಗಿರುತ್ತೆ ಗೊಜ್ಜು. ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ರೆ ಬದನೆಕಾಯಿ ಕೈ ಗೊಜ್ಜು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆ ತಿನ್ನೋದಷ್ಟೇ ಬಾಕಿ. ಖಂಡಿತವಾಗ್ಲೂ ಈ ವಿಡಿಯೋ ನೋಡ್ತೀರಾ, ನಿಮಗೂ ನಿಮ್ಮ ಬಾಯಲ್ಲಿ ನೀರು ಬರ್ತಿರುತ್ತೆ. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬಾನೇ ರುಚಿಯಾಗಿರೋಂಥ ಕೈಗೊಜ್ಜನ್ನ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.